ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ 10ನೇ ತರಗತಿ ಗಣಿತ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಅಧ್ಯಾಯ 3. ಕ್ಲಾಸ್ 10th ಗಣಿತ ಅಧ್ಯಾಯ 3, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಅಭ್ಯಾಸ 3.1, ಫೋರ್ತ್ ಮೇನ್ ಫಸ್ಟ್ ಒನ್, ನಾಲ್ಕನೇ ಲೆಕ್ಕ ಒಂದನೇದು. ಮುಂದೆ ನೀಡಿರುವುಗಳಲ್ಲಿ ಯಾವ ರೇಖಾತ್ಮಕ ಸಮೀಕರಣ ಜೋಡಿಗಳ ಸ್ಥಿರವಾಗಿವೆ ಅಸ್ಥಿರವಾಗಿವೆ ಇದ್ದರೆ ನಕ್ಷಾಕ್ರಮದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ. ಇಲ್ಲಿ ಮೊದಲು ಅನುಪಾತದಲ್ಲಿ ಹಾಕಿ ನೋಡೋಣ. A1 is 1, A2 is 2, B1 is 1, B2 2, C1 ನೋಡ್ರಿ -5 ಆಗುತ್ತೆ ಒಳತ್ತಂದ್ರೆ C1 -5, C2 ಇದು ಒಳಗೆ ತೊಗೊಂಡ್ರೆ -10 ಆಗುತ್ತೆ. So A1 by A2, B1 by B2, C1 by C2, 1 by 2, 1 by 2, -5 by -10, ಎರಡು ಮೈನಸ್ ಕ್ಯಾನ್ಸಲ್ ಆಗಿ ಪ್ಲಸ್ ಆಗುತ್ತೆ. ಐದೊಂದಲೇ ಐದೆರಡಲೇ ಅಂದರೆ ಒಂದೆರಡು ಅಂಶ ಒಂದೆರಡು ಅಂಶ ಒಂದೆರಡು ಅಂಶ ಆಗುತ್ತೆ. ರೇಖಾತ್ಮಕ ಸಮೀಕರಣ ಜೋಡಿಗಳು ಸಮೀಕರಣ ರೇಖಾತ್ಮಕ ಸಮೀಕರಣ ಐಕ್ಯವಾಗಿದೆ, ಇಲ್ಲಿ ಐಕ್ಯವಾಗಿದೆ, ಇದು ಸ್ಥಿರವಾಗಿದೆ. ಸ್ಥಿರವಾಗಿವೆ. ಸೊ ಹಾಗೆ ನಕ್ಷಾ ಕ್ರಮದಿಂದ ನಾವೀಗ ಪರಿಹಾರ ಕಂಡುಹಿಡಿಯೋಣ. X plus y equal to 5 ತಗೊಂಡು x y, x ಮೇಲೆ ಒಮ್ಮೆ 0 5 ಹಾಕೋಣ. ಒಂದನೇದು x plus y equal to 5, y ಹೊರಗೆ ತೊಗೊಳ್ಳೋಣ, 5 ಇದು ಮೈನಸ್ ಆ ಕಡೆ ಮೈನಸ್ ಎಕ್ಸ್ ಆಗುತ್ತೆ. So y equal to 5, x ಇದ್ದಲ್ಲಿ 0 ಹಾಕ್ರಿ, ಸೊ 5 ಬರುತ್ತೆ. ಇದು ಫಸ್ಟಿಗೆ 5 ಬರುತ್ತೆ. ಅದೇ ಎರಡನೇ ಥರ y equal to 5 minus x, 5 ಇಡ್ರಿ, ಎಕ್ಸ್ ಇದ್ದಲ್ಲಿ ನೋಡಿರಿ ಇದು 5 ಹಾಕ್ರಿ. ಸೊ 5 ಒಳಗೆ 5 ಹೋದರೆ 0 ಉಳಿತದೆ, ಅಂದರೆ ಇದು 0 ಬಂತು. ಸೊ ಇನ್ನೊಂದು ಸಮೀಕರಣ ಬಿಡಿಸೋಣ. 2x plus 2y equal to 10 ಕೊಟ್ಟ ನೋಡಿರಿ. ಇಲ್ಲಿ 2y ಹೊರಗೆ ತೊಗೊಳ್ಳೋಣ, 10 ಇದು ಆ ಕಡೆ ಹೋದರೆ minus 2x, y equal to 10 minus 2x divided by 2. ಈಗ ಇದಕ್ಕೆ ಎಕ್ಸ್ದ ಬೆಲೆ ಕಂಡುಹಿಡಿಯೋಣ. ಎಕ್ಸ್ದ ಬೆಲೆ 10x minus 2x divide 2, ಎರಡರಿಂದ ಭಾಗ ಆಗುವಂಥ ಸಂಖ್ಯೆಗಳನ್ನು ತೊಗೊಳ್ಳೋಣ. ಒಂದು ತೊಗೊಳ್ಳೋಣ, ಒಂದನೇದು y equal to 10 minus 2, x ಇದ್ದಲ್ಲಿ 1 ತುಂಬ್ರಿ, ಡಿವೈಡ್ ಬೈ 2. 10 ಎರಡೊಂದಲೇ ಎರಡು ಅಂದರೆ ಇದು 2 ಬಂತು, ಡಿವೈಡ್ ಬೈ 2. 10 ಮೈನಸ್ 2 ಅಂದರೆ ಇದು 8 ಬೈ 2. 8 ಬೈ 2 ಅಂದರೆ ಕಡ್ತಾ ಹೋದ್ರೆ ನೋಡಿ, ಎರಡು ಒಂದಲೇ ಎರಡು ನಾಲ್ಕಲೇ ಕಡ್ತಾ ಹೋತಿದ್ದು 4 ಬರ್ತದೆ. ಅದೇ ಎರಡನೇದು ಅದೇ ಥರ y equal to 10 minus 2, x ಇದ್ದಲ್ಲಿ ನೋಡಿರಿ ಈಗ 2 ತುಂಬ್ರಿ, 2 ತುಂಬ್ರಿ, divide by 2. 10 minus 2, 2 2 4 ಆಯ್ತು ನೋಡ್ರಿ, ಇದು 2 2 4 ಡಿವೈಡ್ ಬೈ 2 ಆಯಿತು. ಈಗ 10 ಒಳಗೆ 4 ಆದರೆ 6 ಉಳಿತೈತಿ, ಡಿವೈಡ್ ಬೈ 2 ಉಳಿತು. ಎರಡು ಒಂದಲೇ ಎರಡು ಮೂರಲೇ ಕಡ್ತಾ ಹೊಡೆದ್ರೆ ಇದು 3 ಬರುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ 3 ಬಂತು. ಇದು ಈಗ ನಕ್ಷೆ ಮುಖಾಂತರ ಈಗ ನಾನು ನಿಮಗೆ ಇದು ಒಂದೊಂದು 4 ಇಲ್ಲಿ ನಕ್ಷೆ ಹಾಕಿ ತೋರಿಸ್ತೇನೆ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಈಗ 0 5 0 5 ಅಂದರೆ ನೋಡ್ರಿ ಇಲ್ಲಿ 0ಲಿಂದ ಇಲ್ಲಿ 5ವರೆಗೆ ಹಾಕ್ರಿ. ಅದೇ ಇನ್ನೊಂದು ನೋಡ್ರಿ, 5 to 0, 5 to 0 ಅಂದರೆ ನೋಡ್ರಿ 5 to 0 ಇಲ್ಲೇ ಆಯಿತು. ಸೊ ಇದು ಎರಡು ಸರಳ ರೇಖೆ ಎಳೀರಿ, ಸ್ಟ್ರೇಟ್ ಲೈನ್ ಬರ್ತಾ. ಅದೇ ಥರ ಇನ್ನೊಂದು 1 4 ಬಂದೈತೆ ನೋಡ್ರಿ, 1 4 ಬಂದೈತಿ. ಸೊ 1 4 ಅಂದರೆ ನೋಡ್ರಿ ಇಲ್ಲಿ 1ರಿಂದ 1 to 4 ನೋಡ್ರಿ, ಈ ಲೈನ ಸ್ಟ್ರೇಟ್ ಬರ್ತೈತಿ. ಇಲ್ಲಿ ಇನ್ನೊಂದು 2 3 ಐತೆ ನೋಡ್ರಿ, 2 3 2 2ಲಿಂದ 3ವರೆಗೆ ನೋಡ್ರಿ, 2 3. ಸೊ ಒಂದೇ ಲೈನೊಳಗೆ ಎರಡು ಬರ್ತದೆ ನೋಡ್ರಿ. ಇದು ಅಂದರೆ ಇದು ಐಕ್ಯವಾಗಿದೆ ಅಂದಂಗೆ ನೋಡ್ರಿ. ಈ ಥರ ಗ್ರಾಫ್ ನೋಡ್ರಿ, ಪೋಸ್ ಮಾಡಿ ಗ್ರಾಫನ್ನು ಹಾಕ್ಕೊಳ್ಳಿ. ಸ್ಕೇಲ್ ಬರೀದು ಮರಿಬೇಡ್ರಿ. ಸ್ಕೇಲ್ ಇಲ್ಲಿ ಕೆಳಗಡೆ ಸ್ಕೇಲ್ ಬರಿಬೇಕು. ಎಕ್ಸ್ ಅಕ್ಷ 1 ಸೆಂಟಿಮೀಟರ್ ಕೊಟ್ಟು 1 ಯೂನಿಟ್ ಬರಿಬೇಕು. ವೈ ಅಕ್ಷ 1 ಸೆಂಟಿಮೀಟರ್ ಕೊಟ್ಟು 1 ಯೂನಿಟ್ ಬರಿಬೇಕು. ಇದು ಮರಿಬಾರ್ದು, ಕೇರ್ಫುಲಿ. ಮುಂದಿನ ಲೆಕ್ಕ ನೋಡೋಣ. ಕ್ಲಾಸ್ 10 ಗಣಿತ ಅಧ್ಯಾಯ 3, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಅಭ್ಯಾಸ 3.1. ಸೊ ನಾಲ್ಕನೇ ಮೇನೊಳಗೆ ಎರಡನೇ ಲೆಕ್ಕ. ಮುಂದೆ ನೀಡಿರುವ ಯಾವ ರೇಖಾತ್ಮಕ ಸಮೀಕರಣ ಜೋಡಿಗಳು ಸ್ಥಿರವಾಗಿವೆ, ಅಸ್ಥಿರವಾಗಿವೆ? ಸ್ಥಿರವಾಗಿದ್ದರೆ ನಕ್ಷಾಕ್ರಮದಿಂದ ಪರಿಹಾರ ಪಡೆಯಿರಿ. ಈಗ x minus y ಇದು ಒಳಗೆ ತೋರಿ -8 ಆಯಿತು, ಈಕ್ವಲ್ ಟು 0. ಅದೇ ಥರ 3x minus 3y ಇದು ಒಳಗೆ ತೋರಿ -16 ಈಕ್ವಲ್ ಟು 0. ಇಲ್ಲಿ a equal to 1, a1 equal to 1, a2 equal to 3. ಅದೇ ಥರ b1 ಅಂದರೆ -1, b2 ಅಂದರೆ -3, c1 ಅಂದರೆ -8, c2 ಅಂದರೆ -16. So a1 by a2, b1 by b2, c1 by c2. ಇದು 1 3 ಅಂಶ, -1 by -3, -8 by -16. ನೋಡ್ರಿ, 1/3 ಆಗ್ತೈತಿ, ಮೈನಸ್ ಮೈನಸ್ ಪ್ಲಸ್ ಆಗ್ತೈತಿ, 1/3 ಆಗ್ತೈತಿ. ಎಂಟು ಒಂದಲೇ ಎಂಟು ಎರಡಲೇ ಮೈನಸ್ ಮೈನಸ್ ಪ್ಲಸ್ ಆಗುತ್ತೆ. ಇದು 1 2 ಅಂಶ ಆಗುತ್ತೆ ನೋಡಿರಿ. ಇದು 1 2 ಅಂಶ ಅಂದರೆ ಇದು not equal, not equal. ಆದ್ದರಿಂದ ಇದು ರೇಖೆಗಳು ಸಮಾಂತರವಾಗಿವೆ.
ಆದ್ದರಿಂದ ಅಸ್ಥಿರ ಜೋಡಿ ಅಸ್ಥಿರವಾಗಿದೆ. ಅಸ್ಥಿರವಾಗಿದೆ ಬರ್ದ್ಬಿಡ್ರಿ, ಅಸ್ಥಿರವಾಗಿದೆ ಬರಿಬೋದು. ಸೊ ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert ಕರಿಯರ್ ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಹೆಚ್ಚಿನ ವಿಡಿಯೋಗಳನ್ನು ನೋಡಿರಿ. ಧನ್ಯವಾದಗಳು. ಕ್ಲಾಸ್ 10th 10ನೇ ತರಗತಿ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು, ಅಧ್ಯಾಯ 3. ಕ್ಲಾಸ್ 10th ಗಣಿತ ಅಧ್ಯಾಯ 3, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು, ಅಭ್ಯಾಸ 3.1, ಫೋರ್ತ್ ಮೇನ್ ಥರ್ಡ್ ಒನ್ ಪ್ರಾಬ್ಲಮ್. ಮುಂದೆ ನೀಡುವಲ್ಲಿ ಯಾವ ರೇಖಾತ್ಮಕ ಸಮೀಕರಣ ಜೋಡಿಗಳು ಸ್ಥಿರವಾಗಿವೆ, ಅಸ್ಥಿರವಾಗಿವೆ? ಸ್ಥಿರವಾಗಿದ್ದರೆ ನಕ್ಷಾಕ್ರಮದಿಂದ ಪರಿಹಾರವನ್ನು ಪಡೆಯಿರಿ. ಇಲ್ಲಿ ಮೊದಲಲ್ಲಿ ಅನುಪಾತದಲ್ಲಿ ಇಟ್ಟು ನೋಡೋಣ. A1 by A2, B1 by B2, C1 by C2. A1 ಅಂದರೆ 2, A2 ಅಂದರೆ 4, B1 ಅಂದರೆ 1, B2 ಅಂದರೆ -2. A1 ಅಂದರೆ -6, B2 ಅಂದರೆ -4. ಎರಡು ಒಂದಲೇ ಎರಡಲೇ ಒಂದು ಎರಡು ಅಂಶ, ಮೈನಸ್ ಒಂದು ಎರಡು ಅಂಶ, ಎರಡು ಮೂರಲೇ ಎರಡು ಎರಡಲೇ, ಮೈನಸ್ ಮೈನಸ್ ಪ್ಲಸ್ 3/2. ನೋಡಿರಿ, ಮೂರು ಬೇರೆ ಬೇರೆ ಅದಾವೆ. So A1 by A2 is not equal to B1 by B2 is not equal to C1 by C2. ಇದು ಸ್ಥಿರವಾಗಿದೆ, ಸ್ಥಿರವಾಗಿದೆ. ಈಗ ನಕ್ಷದಿಂದ ಬಿಡಿಸೋಣ. ನಕ್ಷಾಕ್ರಮದಿಂದ ಮೊದಲನೇದು 2x plus y minus 6 equal to 0. Y ಇಲ್ಲಿ ಇಡೋಣ, -6 ಹೊರಗೆ ತೊಗೊಂಡ್ರೆ ಪ್ಲಸ್ 6 ಆಯಿತು, -2x ತೊಗೊಂಡ್ರೆ -2x ಆಯಿತು. ಈಗ ಬೆಲೆ ತುಂಬ x ಬೆಲೆ ಹಾಕಿ ಕಂಡುಹಿಡಿಯೋಣ.
ಎಕ್ಸ್ ಬೆಲೆ x y, y equal to x minus 2x. ಎಕ್ಸ್ದಲ್ಲಿ ಒಮ್ಮೆ 0 3 2 ತುಂಬೋಣ. Y equal to 6 minus 2, x ಇದ್ದಲ್ಲಿ 0 ತಗೋರಿ. Y equal to 6 minus 0 ಅಂದರೆ ಆನ್ಸರ್ 6. ಒಂದನೇದು 6 ಬಂತು. ಅದೇ ಥರ ಎರಡನೇದು y equal to 6 minus x ಇದ್ದಲ್ಲಿ 3 ಹಾಕ್ರಿ. 6 2 3 6, 6 6 ಒಳಗೆ ಆದರೆ 0 ಆಯಿತು, ಇದು 0 ಬರ್ತದೆ. ಅದೇ ಥರ ಮೂರನೇದು y equal to 6 minus x ಇದ್ದಲ್ಲಿ ಈಗ 2 ಹಾಕ್ರಿ. 6 ಮೈನಸ್ 2 4, 6 ಒಳಗೆ 4 ಹೋದರೆ 2 ಉಳೀತು, ಇಲ್ಲಿ 2 ತುಂಬ್ರಿ. ಅದೇ ಥರ ಇನ್ನೊಂದು ಇಕ್ವೇಷನ್ ಸಮೀಕರಣ ಬಿಡಿಸೋಣ. 4x minus 2y minus 4 equal to 0. 4x minus 4, ಇದು 2y ಹೊರಗೆ ತೋರಿ, 2y ಆಯಿತು. Means 2y equal to 4x minus 4 ಆಯಿತು. So y equal to 4x minus 4 divide by 2 ಆಯಿತು. ಈಗ ಬೆಲೆ ತುಂಬಬೇಕು ನೋಡ್ರಿ. ಎಕ್ಸ್ ಬೆಲೆ ಇಂಥ ನಂಬರ್ ತಗೋರಿ, ಎರಡರಲ್ಲೇ ಭಾಗ ಹೋಗಬೇಕು. ಅಂದರೆ 0 1 ಒಮ್ಮೆ 2. Y equal to 4 into x ಇದಲ್ಲಿ 0 ಮೈನಸ್ 4 ಇಂಟು 2, ಇದು 4 ಇಂಟು 0 0 ಆಯಿತು, ಮೈನಸ್ 4 ಬೈ 2, 2 ಒಂದಲೇ 2 ಎರಡಲೇ ಅಂದರೆ ಮೈನಸ್ 2 ಬರ್ತೈತೆ ಆನ್ಸರ್, ಮೈನಸ್ 2 ಆಯಿತು. ಅದೇ ಥರ y equal to 4 into 1 ತಗೋರಿ, 1 ಆಯಿತು, ಮೈನಸ್ 4 ಡಿವೈಡ್ ಬೈ 2 ಆಯಿತು. ಸೊ 4 ಒಂದಲೇ 4 ಮೈನಸ್ 4 ಡಿವೈಡ್ ಬೈ 2. ಸೊ 4 ಒಳಗೆ 4 ಹೋದರೆ 0 ಬೈ 2. ಸೊ ಆನ್ಸರ್ 0 ಬರ್ತದೆ, ಇದು 0 ಬರ್ತದೆ. ಅದೇ ಥರ ಮೂರನೇದು y equal to 4 into ಈಗ 2 ತಗೋರಿ, 2 into minus 4 divide by 2, 4 8 minus 4 by 2, 8 ಒಳಗೆ 4 ಹೋದರೆ 4, 4 ಬೈ 2 ಪ್ಲಸ್ 4 ಬಂತು. ಈಗ 2 ಒಂದಲೇ 2 ಎರಡಲೇ, ಇದು 2. ಸೊ ಇಲ್ಲಿ ಪ್ಲಸ್ 2 ಅಂದರೆ ಮೈನಸ್ 2 0 2 ಬಂತು. ಇದು ನಕ್ಷಾಕ್ರಮದಿಂದ ಈಗ ತೋರಿಸೋಣ.
ನಕ್ಷೆಯನ್ನು ಹಾಕೋಣ. ನೋಡ್ರಿ, ಒಂದೇದು 0 0 6 ಅಂದರೆ ಈಗ 0ಲಿಂದ 6 ತನಕ, 0ಲಿಂದ 6 ಆಯಿತು. ಎರಡನೇದು 3 0 3 0 ಅಂದರೆ 3 0 ಅಂದರೆ ಇಲ್ಲೇ ಬರ್ತೈತೆ. 1 2 3 3 0 ಸ್ಟಾಪ್ ಆಗ್ತೈತೆ. 2 2, ಸೊ 2ಲಿಂದ ಈ 2 ತನಕ ನೋಡ್ರಿ. ನೋಡಿ, ಮೂರು ರೇಖೆಗಳು ಒಂದೇ ರೇಖೆಯಲ್ಲಿ ಇವೆ. ಸ್ಟ್ರೇಟ್ ಲೈನ್ ತಗೋರಿ, ಇದು ಸ್ಟ್ರೇಟ್ ಆಯಿತು. ಎರಡನೇದು 0 ಮೈನಸ್ 2 ಅಂದರೆ 0 ಮೈನಸ್ 2 ಅಂದರೆ ಇಲ್ಲಿ ಕೆಳಗೆ ಬಂತು. ಅದೇ ಥರ 1 0 1 0 ಅಂದರೆ ನೋಡ್ರಿ ಇಲ್ಲೇ ಆಯಿತು. 2 2 ಅಂದರೆ ನೋಡಿರಿ 2 2 ಆಯಿತು. ಸೊ ಈ ಥರ ನಕ್ಷೆ ಹಾಕಿ ಸರಳ ರೇಖೆಯನ್ನು ಎಳೆದು ಬರೆದುಕೊಳ್ಳಿ. ಮುಂದಿನ ಲೆಕ್ಕ ಕ್ಲಾಸ್ 10 ಗಣಿತ ಅಧ್ಯಾಯ 3 ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು. ಅಭ್ಯಾಸ 3.1 ಫೋರ್ತ್ ಮೇನ್ ಫೋರ್ತ್ ಪ್ರಾಬ್ಲಮ್. ನೋಡಿ, ಇದು ರೇಖಾತ್ಮಕ ಸಮೀಕರಣ ಸ್ಥಿರವಾಗಿದೆಯೋ ಅಥವಾ ಅಸ್ಥಿರವಾಗಿದೆಯೋ ಕಂಡುಹಿಡಿಬೇಕು. ಇಲ್ಲಿ ಕೊಟ್ಟಂಥ ಸಂಖ್ಯೆಯಲ್ಲಿ 2x 2y minus 2 equal to 0, 4x 4y minus 5 equal to 0. ಇಲ್ಲಿ a1 equal to 2, a2 equal to 4. ಅದೇ ಥರ b1 equal to minus 2, b2 equal to minus 4, c1 minus 2, c2 5. So a1 by a2, b1 by b2, c1 by c2 ಅನುಪಾತದಲ್ಲಿಟ್ಟಾಗ ಬೆಲೆ ಇಡೋಣ. 2 by 4, b1 by b2 minus 2 by minus 4 minus 2 by 5. ಎರಡೊಂದಲೇ ಎರಡೆರಡಲೆ, ಎರಡೊಂದಲೇ ಎರಡೆರಡಲೆ, 1 by 2, 1 by 2 is not equal to minus minus plus ಆಗುತ್ತೆ, 2 by 5 ಆಯಿತು. ನೋಡಿರಿ, ಇಲ್ಲಿ ಎರಡೇ ಸರಿಯಾಗಿವೆ, ಅಂದರೆ ಇದು ಸಮಾಂತರ ರೇಖೆಗಳಾಗಿವೆ.
ಸಮಾಂತರ ರೇಖೆಗಳಾಗಿವೆ. ಆದ್ದರಿಂದ ಇದು ಅಸ್ಥಿರವಾಗಿದೆ. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert ಕರಿಯರ್ ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋನು ಎಲ್ಲ ವಿದ್ಯಾರ್ಥಿಗಳಿಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು.